ಹಳ್ಳದಲ್ಲಿ ಮೇಯುತ್ತಿದ್ದ ಎಮ್ಮೆ ಮೇಲೆ ವಿದ್ಯುತ್ ತಂತಿ ಹರಿದು ಬಿದ್ದ ಪರಿಣಾಮ ಸ್ಥಳದಲ್ಲೇ ಮೃತಪಟ್ಟ ಘಟನೆ ನಡೆದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಯಲಗಟ್ಟೆ ಗ್ರಾಮದ ಗುರುಮೂರ್ತಿ ಎಂಬ ರೈತನಿಗೆ ಸೇರಿದ ಗರ್ಭಧಾರಣೆ ಎಮ್ಮೆ ಸಮೀಪದ ಹಳ್ಳದಲ್ಲಿ ಮಂಗಳವಾರ ಸಂಜೆ ನಾಲ್ಕು ಮೂವತ್ತರ ಸಮಯದಲ್ಲಿ ಮೇಯುತ್ತಿದ್ದ ಎಮ್ಮೆ ಮೇಲೆ ಏಕಾಏಕಿ ವಿದ್ಯುತ್ ತಂತಿ ಹರಿದು ಬಿದ್ದ ಪರಿಣಾಮ ಐವತ್ತು ಸಾವಿರ ರು ಬೆಲೆ ಬಾಳುವ ಎಮ್ಮೆ ಮೃತಪಟ್ಟಿದ್ದು ರೈತನಿಗೆ ನಷ್ಟವಾಗಿದೆ. ಇದೇ ದಾರಿಯಲ್ಲಿ ಬಸ್ ವಾಹನಗಳ ಸಂಚಾರವಿದ್ದು ಸದ್ಯ ವಿದ್ಯುತ್ ತಂತಿ ಹರಿದು ಬಿದ್ದಾಗ ಯಾರೂ ಸಂಚರಿಸದೇ ಇರುವುದರಿಂದ ಭಾರೀ ವಿದ್ಯುತ್ ಅವಘಡದಿಂದ ಪಾರಾದಂತಾಗಿದೆ.
ಇದು ಯಾವ ಬರ್ತದೆ?
ಬಡಪಾಯಿ ರೈತ ಸಾಲ ಸೂಲ ಮಾಡಿ ಎಮ್ಮೆ ಸಾಕಾಣಿಕೆ ಮಾಡುತ್ತಿದ್ದ ಈಗ ಜೀವನಕ್ಕೆ
ಯಾವ ಕಟ್ಟಾಗಿದ್ದೆ?
ನಾಲ್ಕು ನಾಲ್ಕು ಹತ್ತಾಗಿದ್ದಿಲ್ಲ ಸರ್.
ಆಧಾರವಾಗಿದ್ದು ಎಮ್ಮೆ ಮೃತಪಟ್ಟಿರುವುದು ಬರಸಿಡಿಲು ಬಡಿದಂತಾಗಿದೆ.
ಹಾಂ, ಯಾವ ಜಮೀನೇನು ಸರ್ಕಾರಿ ಅಲ್ಲಪ್ಪ ಇದು?
ವಿದ್ಯುತ್ ತಂತಿ ಹರಿದು ಬೀಳಲು ಬೆಸ್ಕಾಂ ಇಲಾಖೆ ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ.
ಸರ್ಕಾರಿ ಹಳ್ಳ.
ಏನಾಯ್ತು ಇದಕ್ಕೆ?
ಕರೆಂಟು ಹರ್ಕೊಂಡು ಇಲ್ಲಿ ಮೇಯೋ ದಡಿಯಲ್ಲಿ ಮೇಯಿಸ್ತಾ ವೈರು ಹರ್ಕೊಂಡು ಹಂಗೆ ಬೆನ್ನ ಮೇಲೆ ಬಿತ್ತು, ಹಂಗೆ ಬಿದ್ದುಬಿಡ್ತು ಎಮ್ಮೆ ವೈರು.
ಸಂಬಂಧಪಟ್ಟ ಇಲಾಖೆ ಕೂಡಲೇ ಸೂಕ್ತ ಪರಿಹಾರ ನೀಡಬೇಕು ಹಾಗೂ ವಿದ್ಯುತ್ ತಂತಿ ಬದಲಾಯಿಸಬೇಕು ಎಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಹಾಂ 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 ಹ್ಞೂ ಹ್ಞೂ ಆತು ಆತು ಆತು.
ಹಂಗೆ ಒದ್ದಾಡಿ ಹಂಗೆ ಸತ್ಬಿಡ್ತು.
ಎಷ್ಟು ಸಾವಿರ ಬೆಲೆ ಬಾಳತ್ತಪ್ಪ ಇದು?
ಇವತ್ತೂ ಕೊಟ್ರೆ ತುಂಬಿಲ್ಲ ಇತ್ತು ಸರ್, ಒಂದು ಐವತ್ತು ಐವತ್ತರ ಐವತ್ತು ಅರವತ್ತು ಲೆಕ್ಕಾಚಾರ ಸರ್.
ಹ್ಞೂ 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 ಆತಪ್ಪ ಆತು.